ಬಾಹುಬಲಿ ಪ್ರಭಾಸ್ ನಟನೆಯ ಸಲಾರ್ ಸಿನಿಮಾ ಪ್ರೇಕ್ಷಕರ ಮನಗೆದ್ದಿತ್ತು. ಸಿನಿಮಾ 600 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿತ್ತು ಅಂತ ಹೇಳಲಾಗಿತ್ತು. ಕೆಜಿಎಫ್ ಸರಣಿ ಬಳಿಕ ಪ್ರಶಾಂತ್ ನೀಲ್ ನಿರ್ದೇಶನದ ಸಿನಿಮಾ ಎನ್ನುವ ಕಾರಣಕ್ಕೆ ಭಾರಿ ಹೈಪ್ ಕ್ರಿಯೇಟ್ ಮಾಡಿತ್ತು. ಒಂದು ಹಂತಕ್ಕೆ ಸಿನಿಮಾ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಸತತ ಸೋಲುಗಳಿಂದ ಕೆಂಗಟ್ಟಿದ ಪ್ರಭಾಸ್ಗೆ ಸಲಾರ್ ಒಳ್ಳೆ ಬೂಸ್ಟ್ ಕೊಟ್ಟಿದ್ದು ಸುಳ್ಳಲ್ಲ. ಆದರೂ ಸಿನಿಮಾ ಬಜೆಟ್ ಜಾಸ್ತಿಯಾಗಿ ನಿರ್ಮಾಪಕರಿಗೆ ಲಾಭ ಬಂದಿಲ್ಲ ಎನ್ನುವ ವಾದ ಕೆಲವರದ್ದು. ಆದರೆ ಚಿತ್ರತಂಡ ಮಾತ್ರ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಸಲಾರ್ ಸಕ್ಸಸ್ ಪಾರ್ಟಿ ಮಾಡಿ ಎಂಜಾಯ್ ಮಾಡಿದ್ರು. ಇನ್ನು ಚಿತ್ರದ ಸೀಕ್ವೆಲ್ಗಾಗಿ ಪ್ರಭಾಸ್ ಅಭಿಮಾನಿಗಳು ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ಕನ್ನಡದ ಉಗ್ರಂ ಚಿತ್ರದ ಕಥೆಯನ್ನೇ ದೊಡ್ಡ ಸ್ಕೇಲ್ನಲ್ಲಿ ಸಲಾರಾಗಿ ತೆರೆಗೆ ತರಲಾಗಿತ್ತು. ಒಂದೇ ಚಿತ್ರದ ಕಥೆಯನ್ನ ಎರಡು ಭಾಗಗಳಾಗಿ ಪ್ರೇಕ್ಷಕರ ಮುಂದೆ ಇಡಲು ನೀಲ್ ಮುಂದಾಗಿದ್ರು. ಈಗಾಗಲೇ ಮೊದಲ ಭಾಗ ತೆರೆಗೆ ಬಂದಿದೆ. ಎರಡನೇ ಭಾಗ ಯಾವಾಗ ಎನ್ನುವ ಚರ್ಚೆ ಶುರುವಾಗಿದೆ. ಟಾಲಿವುಡ್ನಲ್ಲಿ ಚರ್ಚೆ ಆಗ್ತಾ ಇರುವ ಪ್ರಕಾರ ಇನ್ನೆರಡು ತಿಂಗಳಲ್ಲಿ ಸಿನಿಮಾ ಸೆಟ್ಟೇರಲಿದೆ. ಇತ್ತೀಚೆಗೆ ನಟ ಪೃಥ್ವಿರಾಜ್ ಸುಕುಮಾರನ್ ಕೂಡ ಇದೇ ಮಾತನ್ನ ಹೇಳಿದ್ರು. ಸಲಾರ್ ಸೀಕ್ವೆಲ್ ಚಿತ್ರೀಕರಣಕ್ಕಾಗಿ ನಾವು ಕಾಯ್ತಾ ಇದ್ದೇವೆ, ಆದಷ್ಟು ಬೇಗ ಶೂಟಿಂಗ್ ಶುರು ಎಂದಿದ್ರು. ಸಲಾರ್ 1 ಚಿತ್ರದಲ್ಲಿ ಅರ್ಧ ಕಥೆಯನ್ನ ಮಾತ್ರ ಹೇಳಲಾಗಿತ್ತು. ಶೌರ್ಯಾಂಗ ಪರ್ವದ ಕತೆ ತೆರೆ ಮೇಲೆ ಬರಬೇಕಾಗಿದೆ. ದೇವನ ಹಿನ್ನೆಲೆ ಏನು? ಚಿಕ್ಕಂದಿನಿಂದ ಆತ್ಮೀಯ ಸ್ನೇಹಿತರಾಗಿದ್ದ ವರದರಾಜ್ ಮನ್ನಾರ್ ಹಾಗೂ ದೇವ ದೂರವಾಗಿದ್ದು ಯಾಕೆ ಎನ್ನುವ ಕಾರಣ ಗೊತ್ತಾಗಬೇಕಾಗಿದೆ. ಮೊದಲ ಭಾಗಕ್ಕಿಂತ ಹಲವು ಪಟ್ಟು ದೊಡ್ಡದಾಗಿ ಸಲಾರ್ 2 ಶೌರ್ಯಾಂಗ ಪರ್ವ ಬರುತ್ತದೆ ಎನ್ನುವ ನಿರೀಕ್ಷೆ ಇದೆ. ಆದರೆ ಈಗ ಸಿನಿಮಾ ಬರೋದು ಅನುಮಾನ ಎನ್ನುವ ಚರ್ಚೆ ಶುರುವಾಗಿದೆ. ಪ್ರಭಾಸ್ ಪ್ರಶಾಂತ್ ನೀಲ್ ನಡುವೆ ಎಲ್ಲವೂ ಸರಿಯಿಲ್ಲ, ಅದೇ ಕಾರಣಕ್ಕೆ ಸಿನಿಮಾ ನಿಂತು ಹೋಗುತ್ತದೆ. ಸಲಾರ್ 2 ಸೆಟ್ಟೇರುವುದೇ ಇಲ್ಲ ಎನ್ನುವ ವದಂತಿ ಈಗ ಶುರುವಾಗಿದೆ. ಪ್ರಶಾಂತ್ ನೀಲ್ ರೀಶೂಟ್ ಮಾಡುವುದು ಜಾಸ್ತಿ, ಇದು ಪ್ರಭಾಸ್ಗೆ ಇಷ್ಟ ಆಗ್ತಾ ಇಲ್ಲ. ಮೊದಲ ಭಾಗಕ್ಕೆ ಬಜೆಟ್ ಜಾಸ್ತಿ ಆಗಿತ್ತು, ಆದರೆ ನೆಟ್ ಕಲೆಕ್ಷನ್ ಕಮ್ಮಿ ಆಗಿತ್ತಂತೆ. ಹೊಂಬಾಳೆ ಸಂಸ್ಥೆಗೂ ಸೀಕ್ವೆಲ್ ಬಗ್ಗೆ ಹೆಚ್ಚಿನ ಆಸಕ್ತಿ ಇಲ್ಲ ಎನ್ನುವ ಗುಸುಗುಸು ಕೂಡ ಶುರುವಾಗಿದೆ. ಇನ್ನು ಪ್ರಭಾಸ್ ಬೇರೆ ಬೇರೆ ಸಿನಿಮಾ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ಕಲ್ಕಿ ಸಿನಿಮಾ ಚಿತ್ರೀಕರಣ ಮುಗಿಸಿದ್ದಾರೆ. ಇದೆಲ್ಲದರ ನಡುವೆ ಸಲಾರ್ 2 ಯಾವಾಗ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ. ನಟ ಪೃಥ್ವಿರಾಜ್ ಮಾತುಗಳನ್ನ ಕೇಳ್ತಾ ಇದ್ರೆ ಸಲಾರ್ 2 ನಿಂತು ಹೋಯ್ತು ಎನ್ನುವುದು ಬರೀ ವದಂತಿ ಎನ್ನುವುದು ಮಾತ್ರ ಗೊತ್ತಾಗುತ್ತೆ. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಸಲಾರ್ 2 ಸೆಟ್ಟೇರುತ್ತೆ, ಮತ್ತೆ ಸಲಾರ್ 2ಗೋಸ್ಕರ ಕಾಯ್ತಾ ಇರುವ ಜನರ ನಿರೀಕ್ಷೆ ಎಷ್ಟರ ಮಟ್ಟಿಗೆ ಹೆಚ್ಚಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ.